Hi all, welcome back to my YouTube channel. ಚಳಿಗಾಲ ಬಂದೇ ಬಿಡ್ತು. ಸ್ಪೈಸಿಯಾಗಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ ಈವ್ನಿಂಗ್ ಟೈಮು. ಸೊ ನಾನು ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬ್ರೆಡ್ ರೋಸ್ಟ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಎರಡು ಮೀಡಿಯಮ್ ಸೈಜ್ ಟೊಮೊಟೊವನ್ನು ಉದ್ದನೆಯದಾಗಿ ಕಟ್ ಮಾಡ್ಕೋಬೇಕು. ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಹ ಸಣ್ಣಗೆ ಉದ್ದನೆಯದಾಗಿ ಕಟ್ ಮಾಡ್ಕೋಬೇಕು. ಸಣ್ಣ ಕ್ಯಾಬೇಜಲ್ಲೂ ಅರ್ಧದಷ್ಟು ಕ್ಯಾಬೇಜನ್ನ, ಅಂತಂದರೆ ಎಲೆಕೋಸನ್ನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಮೀಡಿಯಮ್ ಸೈಜು ಒಂದನ್ನು ಸಣ್ಣದಾಗಿ ಉದ್ದನೇದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಸಾಲ ಪದಾರ್ಥಗಳು: ಗರಂ ಮಸಾಲ, ರೆಡ್ ಚಿಲ್ಲಿ ಪೌಡರು ಮತ್ತು ಚಾಟ್ ಮಸಾಲ ತಲಾ ಒಂದೊಂದು ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು ತೆಗೆದುಕೊಂಡಿದ್ದೀನಿ. ಮೊದಲನೇದಾಗಿ ಪ್ಯಾನ್ಗೆ 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಬೇಕು. ಅದು ಸ್ವಲ್ಪ ಬಿಸಿಯಾದ ನಂತರ ಈರುಳ್ಳಿ, ಉದ್ದನೆಯದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಪ್ಯಾನ್ಗೆ ಹಾಕಬೇಕು. ಸ್ವಲ್ಪ ಲೈಟ್ ಬ್ರೌನ್ ಬರೋ ಥರ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಬೇಯೋದಕ್ಕೆ ಬಿಡಬಾರ್ದು. ತುಂಬ ಬೆಂದು, ಯಾಕೆಂದರೆ ತರಕಾರಿಗಳನ್ನ ಹಾಕ್ತಾ ಇರ್ತೀವಿ, ಮತ್ತೆ ಬೇಯುತ್ತೆ, ಅದಕ್ಕೋಸ್ಕರ. ಸ್ವಲ್ಪ ಬೆಂದ ನಂತರ, ಲೈಟ್ ಬ್ರೌನ್ ಬಂದ ನಂತರ ಟೊಮೊಟೊವನ್ನು ಹಾಕಬೇಕು. ಅದನ್ನು ಸಹ ಫ್ರೈ ಮಾಡಬೇಕು. ತುಂಬ ಬೇಯೋದಕ್ಕೆ ಬಿಡಬಾರ್ದು. ಟೊಮೊಟೊನೂ ಸಹ ಸ್ವಲ್ಪ ಮಟ್ಟಿಗೆ ಒಂದು 30 to 40% ಅಥವಾ ಒಂದು 50% ಅಷ್ಟು ಬೇಯೋದಕ್ಕೆ ಬಿಟ್ಟು, ನಾನು ಮೇಲೆ ಮುಚ್ತಾ ಇದ್ದೀನಿ ಪ್ಯಾನ್ ಮೇಲೆ. ಹಬೆಯಲ್ಲಿ ತರಕಾರಿಗಳು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಬೇಗ ಬೇಯುತ್ತೆ ಅಂತ. ಸ್ವಲ್ಪ ಲೈಟ್ ಬ್ರೌನ್ ಬಂದ ತಕ್ಷಣ, ಟೊಮೊಟೊ ಬೆಂದ ನಂತರ ಕ್ಯಾಪ್ಸಿಕಮನ್ನು ಹಾಕಬೇಕು. ಯಾವುದನ್ನು ಸಹ ಅತಿಯಾಗಿ ಬೇಯಿಸೋಕ್ಕೆ ಹೋಗಬಾರ್ದು, ಏಕೆಂದರೆ ಒಂದಾದಮೇಲೆ ಒಂದು ಆ್ಯಡ್ ಮಾಡ್ತಾ ಇರ್ತೀವಿ ತರಕಾರಿಗಳನ್ನು, ಮತ್ತೆ ಬೇಯ್ತಾ ಇರುತ್ತೆ ಅಲ್ವಾ? ಸೊ ಸ್ವಲ್ಪ ಸ್ವಲ್ಪ ಬೆಂದ ಬೆಂದ ನಂತರ ಒಂದೊಂದೇ ಪದಾರ್ಥಗಳನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ನಂತರ ಒಂದು 50% ಅಷ್ಟು ಕ್ಯಾಪ್ಸಿಕಮ್ ಬೆಂದಿದೆ ಅಂತ ತಿಳಿದ ನಂತರ ಕ್ಯಾಬೇಜ್ ಅಥವಾ ಎಲೆಕೋಸನ್ನು ಪ್ಯಾನ್ಗೆ ಹಾಕಬೇಕು. ಇದನ್ನು ಸಹ ಮಿಕ್ಸ್ ಮಾಡಿ ಹಬೆಲಿ ಬೇಯಲಿಕ್ಕೆ ಬಿಡಬೇಕು. ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಬೇಕು. ಆವಾಗ ತರಕಾರಿಗಳು ಬೇಗ ಬೇಯುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ಅಲ್ಲೇ ಹೊಗೆ ಏನು ಹೊರಗಡೆ ಹೋಗೋದಿಲ್ಲ ಅಲ್ವಾ, ಆವಿ ಏನೂ ಆಗೋದಿಲ್ಲ. ಸೊ ಅಲ್ಲೇ ಇರುತ್ತಲ್ಲ ತರಕಾರಿ, ಇದು ಏನೇ ಹಬೆ ಆಗಿದ್ರೂ ಆವಾಗ ಸ್ವಲ್ಪ ಟೇಸ್ಟು ಚೆನ್ನಾಗಿ ಕೊಡುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಬೇಗನೂ ಸಹ ಬೇಯುತ್ತೆ, ಟೈಮ್ ಸಹ ಸೇವ್ ಆಗುತ್ತೆ. ಸಿಮ್ಮಲ್ಲೇ ಬೇಯಿಸ್ಕೊಬೇಕು. ತುಂಬ ಉರಿ ಕೊಡೋಕ್ಕೆ ಹೋದರೆ ಬೆಂದುಬಿಡುತ್ತೆ, ತುಂಬ ಬೇಯುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲೇ ತರಕಾರಿ ಅಷ್ಟನ್ನು ಬೇಯಿಸಬೇಕು. ಮಸಾಲ ಪದಾರ್ಥಗಳು ಗರಂ ಮಸಾಲ, ಅಚ್ಕಾರದ ಪುಡಿ, ಚಾಟ್ ಮಸಾಲ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಪದಾರ್ಥಗಳು ತರಕಾರಿ ಜೊತೆಗೆ ಹೊಂದ್ಕೊಳ್ಳೋವರೆಗೂ ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಆವಾಗ ಟೇಸ್ಟು ಚೆನ್ನಾಗುತ್ತೆ. ಹದವಾಗಿ ಮಸಾಲ ಎಲ್ಲ ಕಡೆನೂ ಹರಡಿದ್ರೆ ಮಾತ್ರ ತಿನ್ನಲಿಕ್ಕೆ ರುಚಿಯಾಗಿ ಇರುತ್ತೆ. ಈಗ ಸ್ಟಫಿಂಗ್ ರೆಡಿಯಾಗಿದೆ. ನಂತರ ಪ್ಯಾನ್ ಮೇಲೆ, ಅದೇ ಪ್ಯಾನ್ನಲ್ಲಿ ಅಥವಾ ಅದನ್ನು ವಾಶ್ ಮಾಡಿಕೊಂಡು ಅಥವಾ ಬೇರೆ ಪ್ಯಾನಲ್ಲಿ ಸ್ವಲ್ಪ ಬೆಣ್ಣೆಯನ್ನು ಅಥವಾ ಬಟರನ್ನು ಹಾಕಿ ಈ ಥರ ಹರಡಬೇಕು. ಪ್ಯಾನ್ ಬಿಸಿ ಆದ ನಂತರ ಬ್ರೆಡ್ಡನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಯೂಸ್ ಮಾಡೋದ್ರಿಂದ ಬ್ರೆಡ್ ರೋಸ್ಟಲ್ಲಿ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ, ಒಂಥರ ರಿಚ್ ಟೇಸ್ಟ್ ಅಂತ ಹೇಳ್ಬೋದು. ಬೆಣ್ಣೆ ಇಲ್ಲ ಅಂತಂದರೆ ತುಪ್ಪದಲ್ಲಿ ಸಹ ನೀವು ಬ್ರೆಡ್ಡನ್ನು ಬೇಯಿಸ್ಕೋಬೋದು. ಎರಡೂ ಇಲ್ವಾ ಹಾಗೆಯೇ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ತುಂಬ ಬೆಂದ್ಬಿಡುತ್ತೆ, ಸೊ ನೋಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಏಕೆಂದರೆ ತುಂಬ ಅಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ ಸೀದೋಗ್ಬಿಟ್ರೆ. ನೀವು ಯಾವುದೇ ಪದಾರ್ಥ ತುಂಬ ಸೀದೋಗ್ಬಿಟ್ರೆ ಅದ್ರ ಟೇಸ್ಟೇ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಒಂದು ಲೈಟ್ ಬ್ರೌನ್ ಬರೋವರೆಗೂ ಬ್ರೆಡ್ಡನ್ನು ಬೇಯಿಸ್ಕೊಬೇಕು. ಈಗ ನಾನು 4 ಬ್ರೆಡ್ಡನ್ನು ಬೇಯಿಸ್ಕೊಂಡಿರೋದು, ಎರಡು ಸ್ಟಫಿಂಗ್ ಮಾಡೋದಕ್ಕೆ, ಇನ್ನೆರಡು ಮೇಲೆ ಇಡೋದಕ್ಕೆ. ಈಗ ಸ್ಟಫಿಂಗ್ನ ಹಾಕ್ತಾ ಇರೋದು ಒಂದು ಬ್ರೆಡ್ಗೆ, ಒಂದು ಪೀಸ್ಗೆ ಹಾಕ್ತಾ ಇರೋವಂಥದ್ದು. ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಸಹ ಟ್ರೈ ಮಾಡಿ. ಪದೇ ಪದೇ ಪ್ರಿಪೇರ್ ಮಾಡಿಕೊಂಡು ಬ್ರೆಡ್ ರೋಸ್ಟ್ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ ನಿಮಗೆ. ಬ್ರೆಡ್ ರೋಸ್ಟು ಅಂತಲೇ ಅನಿಸಲ್ಲ, ನಿಮಗೆ ಸ್ಯಾಂಡ್ವಿಚ್ ತಿಂತಾ ಇರೋ ಫೀಲ್ ಆಗುತ್ತೆ. ಬಟ್ ಇದು ಬ್ರೆಡ್ ರೋಸ್ಟ್, ನಾನು ಬ್ರೆಡ್ ರೋಸ್ಟ್ ಅಂತಲೇ ಮಾಡಿದ್ದು. ಬಟ್ ತುಂಬ ಡೆಲಿಷಿಯಸ್ ಟೇಸ್ಟು, ತುಂಬ ಚೆನ್ನಾಗಿದೆ. ಈ ಥರ ಮಧ್ಯದಲ್ಲಿ ಒಂದು ಪೀಸ್ ಮಾಡೋದ್ರಿಂದ ತಿನ್ನೋದಕ್ಕೆ ಸ್ವಲ್ಪ ಕಂಫರ್ಟ್ ಅನಿಸುತ್ತೆ. ಅರ್ಧ ಪೀಸ್ ನೀವು ಒಂದನ್ನು ತಿನ್ನೋದಕ್ಕಿಂತ ಈ ಥರ ಪೀಸ್ ಮಾಡಿಕೊಂಡು ಹಾಫ್ ತೊಗೊಂಡು ತಿನ್ನೋದ್ರಿಂದ ಒಂಥರ ಚೆನ್ನಾಗಿರುತ್ತೆ, ಆರಾಮಾಗಿ ತಿನ್ಬೋದು. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು. ಎಷ್ಟು ಹದವಾಗಿ ಆಗಿತ್ತು ಅಂದರೆ, ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಮತ್ತೆ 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 ತಿನ್ನಬೇಕು ಅನಿಸೋ ಥರ ಇತ್ತು ಟೇಸ್ಟು. ನೀವು ಸಹ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.